ಕಾಡು ಬೆಳೆದಿತ್ತು. ಕೋಪಗೊಂಡ್ರು. ಕಣ್ಣಿನಿಂದ ಬಾಯಿಯಿಂದ ತಮ್ಮ ತಪಸ್ಸಿನ ಅಗ್ನಿಯನ್ನ ಚೆಲ್ಲಿದಾಗ ಕಾಡು ಸುಟ್ಟು ಬೂದಿಯಾಗತೊಡಗಿತು. ಆಗ ಚಂದ್ರ ಬಂದು ಅವರನ್ನ ಸಮಾಧಾನಕ್ಕೆ ಒಳಪಡಿಸಿ ತನ್ನ ಮಗಳ ಸ್ಥಿತಿಯಲ್ಲಿ ಇದ್ದ ಒಬ್ಬಳು ಹುಡುಗಿಯನ್ನ ಅವರಿಗೆ ವಿವಾಹ ಮಾಡಿಕೊಡುವ ಮಾತಾಡ್ತಾನೆ. ದಕ್ಷನೆಂಬಂತಹ ಒಬ್ಬ ಮಗನಿಗೆ ನೀವು ತಂದೆಯಾಗ್ತೀರಿ, ಅವನು ಪ್ರಜೆಗಳನ್ನ ದಕ್ಷತೆಯಿಂದ ಬೆಳೆಸ್ತಾನೆ. ಹಿಂದೆ ಒಬ್ಬ ಕಂಡು ಅನ್ನುವ ಮುನಿ ಇದ್ದ, ಗೋಮತಿ ತೀರದಲ್ಲಿ ತಪಸ್ಸಿಗೆ ಕೂತಿದ್ದ. ದೇವೇಂದ್ರ ಪ್ರಮ್ಲೋಚ ಅನ್ನುವ ಹೆಣ್ಣುಮಗಳನ್ನ ಅವನ ತಪೋಭಂಗಕ್ಕಾಗಿ ಕಳುಹಿಸಿಕೊಟ್ರು. ಋಷಿಯ ಬಗೆಯನ್ನ ಗೆದ್ದವಳು ಮಂದರ ಪರ್ವತದಲ್ಲಿ ಅವಳ ಜೊತೆಗೆ ನೂರಾರು ವರ್ಷ, ಸುಮಾರು 900 ವರ್ಷ ಕಳೀತಾನೆ. ಒಂದು ದಿನ ನಾನು ಸ್ವರ್ಗಕ್ಕೆ ಮರಳಬೇಕು ಅಂತ ಆಸೆ ಇದೆ, ನನ್ನನ್ನು ನಗುಮುಖದಿಂದ ಕಳುಹಿಸಿಕೊಡಿ ಅಂತ ಕೇಳ್ತಾಳೆ. ಅವರಿಗೆ ಇನ್ನೂ ಸ್ವಲ್ಪ ಆಸಕ್ತಿ. ಹೇಳಿದ್ರು, ಇನ್ನು ಕೆಲವೇ ದಿನ ಇದ್ದು ಇಷ್ಟು ಬೇಗ ಹೊರಡುದಾ, ಇನ್ನು ಕೆಲವು ದಿನ ಇದ್ದು ಬಿಡು. ಮತ್ತೆ ಅಂದ್ರೆ ಇದು ಮಧ್ಯದಲ್ಲಿ ಒಂದು ಸರ್ತಿ ಆದದ್ದು. ಮತ್ತೆ ಸುಮಾರು 100 ವರ್ಷ ಕಳೆಯಿತು. ಮತ್ತೆ ಬೇಡಿಕೊಳ್ತಾಳೆ. ಆಗ ಒಂದೇ ಕ್ಷಣ ಇದ್ದಂತಾಗಿದೆ, ಇನ್ನೊಂದು ಕ್ಷಣ ಇರು ಅಂತ ಮತ್ತೆ ಕೇಳಿದ್ರು. ಹೀಗೆ ಮತ್ತೆ ಸುಮಾರು 200 ವರ್ಷಗಳು ಕಳೆದು ಹೋದುವು. ಪ್ರತಿ ಸರ್ತಿಯೂ ಹೀಗೆ ಪ್ರಶ್ನೆ, ಹೀಗೆ ಉತ್ತರ, ಹೀಗೆ ಪ್ರಶ್ನೆ, ಹೀಗೆ ಉತ್ತರ. ತಾನು ಅವನ ಪ್ರಣಯವನ್ನ ತಿರಸ್ಕರಿಸ್ಲಿಕ್ಕೆ ಇಷ್ಟ ಇರಲಿಲ್ಲ. ಆದ್ರಿಂದಾಗಿ ಅವಳು ಮೀರಿ ಹೋಗುವ ಸಾಹಸ ಮಾಡಲಿಲ್ಲ. ಪ್ರತಿ ಹಗಲು ರಾತ್ರಿಯೂ ಕೂಡ ಆ ಪ್ರೇಮದ ಹೊಸತನದ ಆವಿಷ್ಕಾರವನ್ನ ಆತ ಕಂಡು ಆಕೆಯ ಸಂತೋಷಕ್ಕೆ ಕಾರಣನಾಗ್ತಾ ಬಂದ. ಒಂದು ದಿವಸ ಸಂಜೆ ಏಕದಾ ತುತ್ವರಾಯುಕ್ತೋ ನಿಶ್ಚಕ್ರಾಮೋಟಜಾನ್ ಮುನಿ ನಿಷ್ಕ್ರಾಮಂತಂಚ ಕುತ್ರೇತಿ ಗಮ್ಯತೆ ಪ್ರಾಹಸಾ ಶುಭ. ಒಂದ್ಸರ್ತಿ ಏನಾಯ್ತು ಅಂದ್ರೆ, ಇದರ ಆರಂಭದ ಶ್ಲೋಕಗಳನ್ನು ಓದಿಲ್ಲ ಅನ್ಸತ್ತಲ್ಲ ನಾನು.
ಸುಮಾರು ಕಂಡುರ್ನಾಮ ಮುನಿ 11ನೇ ಶ್ಲೋಕ. 15ನೇ ಅಧ್ಯಾಯದಲ್ಲಿ. ಕಂಡುರ್ನಾಮ ಮುನಿ ಪೂರ್ವಂ ಆಸೀದ್ವೇದ ವಿದಾಂವರ ಸುರಮ್ಯೆ ಗೋಮತೀ ತೀರೆ ಸತೇಪೆ ಪರಮಂ ತಪ ತತ್ಕ್ಷೋಭಾಯ ಸುರೇಂದ್ರೇಣ ಪ್ರಮ್ಲೋಚಾಖ್ಯ ವರಾಪ್ಸರ ಪ್ರಯುಕ್ತಾ ಕ್ಷೋಭಯಾಮಾಸ ತಮೃಷಿಂಸಾ ಶುಚಿಸ್ಮಿತಾ. ನಗೆಯಿಂದಲೇನೆ ಋಷಿಯ ಮನಸ್ಸನ್ನ ಗೆದ್ದು ಆತನ ತಪಸ್ಸನ್ನ ನಿಲ್ಲಿಸಿದಳು. ಶೋಭಿತ ಸತಯಾ ಸಾರ್ಧಂ ವರ್ಷಾಣಾಮಧಿಕಂ ಶತಂ. ನೂರಾರು ವರ್ಷಗಳ ಕಾಲ ಮನಸ್ಸು ಕ್ಷೋಭೆಗೊಳಗಾದ ಮೇಲೂ ಆತ ಅವಳ ಜೊತೆಗೆ ಇರಬೇಕು ಅಂತ ಬಯಸಿದ. ಅತಿಷ್ಠನ್ ಮಂದರದ್ರೋಣ್ಯಾಂ ವಿಷಯಾಸಕ್ತ ಮಾನಸ ಸಾತು ತಂ ಪ್ರಾಹ ಸಾತಂ ಪ್ರಾಹ ಮಹಾಭಾಗ ಗಂತುಮಿಚ್ಛಾಮ್ಯಹಂ ದಿವಂ ಪ್ರಸಾದ ಸುಮುಖೋ ಮೇತ್ವಂ ನಗುಮುಖದಿಂದ ಕಳುಹಿಸಿಕೊಡು. ತದನುಜ್ಞಾಂ ತ್ವಮನುಜ್ಞಾಂ ದಾತುಮರ್ಹಸಿ. ತೈವ ಮುಕ್ತ ಸಮುನಿ ತಸ್ಯಾಂ ಆಸಕ್ತ ಮಾನಸ ದಿನಾನಿ ಕಥಿಚಿತ್ ಭದ್ರೆ ಸ್ಥೀಯತಾಂ ಇತ್ಯಭಾಷತ. ಇನ್ನು ಕೆಲವು ದಿನ ಇರು ಅಂತ ಕೇಳಿಕೊಂಡ. ಪುನರ್ಗತೆ ವರ್ಷಶತೆ, ಮತ್ತೆ 100 ಕಳೆದವು, ನೂರಾರು ವರ್ಷ ಕಳೆದವು. ಶುಭಾನನೆಯಾದ ಆ ಪ್ರಮ್ಲೋಚ ಯಾಮಿ ಹೋಗ್ತೇನೆ ಇತ್ಯಾಹ ಹೇಳಿ ಪ್ರಣತ ಸ್ಮಿತ ಶೋಭನಂ ಮತ್ತೆ ನಗುಮುಖದಿಂದ ಎದುರಾದಳು. ಹೀಗೆ ಹೇಳುವಾಗ ಮತ್ತೆ ಆಕೆಯ ಕಣ್ಣಲ್ಲಿ ಕಣ್ಣು ಮಿಲಾಯಿಸಿ ಹೇಳಿದ, ಇನ್ನೊಂದು ಕ್ಷಣ ಇರು, ನಚಿರಾತ್ವಂ ಗಮಿಷ್ಯಸಿ, ಇಷ್ಟು ಬೇಗ ಹೋಗುವುದು ಅಂದ್ರೆ ಏನರ್ಥ? ತಚ್ಛಾಪಭೀತಾ ಸುಶ್ರೋಣಿ, ಆದ್ರೆ ಅವನ ಕೋಪಕ್ಕೆ ಬೆದರಿ ಅವನ ಪ್ರೀತಿಗೆ ಸೋತು ಮತ್ತು ಉಳಿದ್ಲು 200 ವರ್ಷಗಳ ಕಾಲ. ಗಮನಾಯ ಮಹಾಭಾಗ ದೇವರಾಜ ನಿಷೇವನಂ ನಿವೇಶನಂ ಪ್ರೋಕ್ತಸ್ತಯ ತನ್ವ್ಯ ಸ್ಥೀಯತಾಮಿತ್ಯಭಾಷತ. ದೇವರಾಜನ ಮನೆಗೆ ಹೊರಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ, ನಾನು ಹೊರಡುತ್ತೇನೆ ಅಂತ ಮತ್ತೊಂದು ದಿವಸ ಹೇಳ್ತಾಳೆ. ಇರು ಸ್ವಲ್ಪತ್ತು, ಎಲ್ಲಿಗೆ ಓಡುದು ಅಂತ ಮತ್ತೆ ಇರಿಸಿಕೊಂಡ. ಸಾತಂ ಶಾಪ ಭಯಾತ್ ಭೀತ ದಾಕ್ಷಿಣ್ಯೇನ ಚ ದಕ್ಷಿಣ. ಆದ್ರೆ ಹೋದ ಕೆಲಸ ಆಗ್ಲೇ ಇಲ್ಲ, ಇಲ್ಲೇ ಇದ್ಯಾ ಅಂತ ಮೇಲಿನ ವರ್ಗ ನಿರಾಕರಣೆ ಮಾಡಬಹುದು ಅಂತ ಯೋಚನೆ ಮಾಡಿ ಸ್ವಲ್ಪ ಭಯದಿಂದಲೇನೆ ಬೆಳಿಗ್ಗೆ ಬೇಗ ಎದ್ದು ಅವನ ಜೊತೆಗೆ ಸಾಕ್ತಾಳೆ. ಗಮನಾಯ ಮಹಾಭಾಗ ಸಾತಂ ಶಾಪ ಭಯಾದ್ಭೀತ ಪ್ರೋಕ್ತ ಪ್ರಣಯ ಭಂಗಾರ್ತಿಂ ವೇದಿನಿ ಸಾ ಜಹೌ ಮುನಿ ನ ಜಹೌ ಮುನಿಂ. ಮುನಿಯನ್ನ ಬಿಟ್ಟು ತೆರಳಲಿಲ್ಲ. ಹಗಲು ರಾತ್ರಿ ಆಕೆಯ ನೆನಪಿನಲ್ಲಿ ಕಾಲ ಕಳೆದವನಿಗೆ ಒಂದು ದಿನ ಏಕದಾ ತು ತ್ವರಾಯುಕ್ತೋ ನಿಶ್ಚಕ್ರಾಮೋಟಜಾನ್ ಮುನಿ ಉಟಜಾತ್, ಅವನ ಕುಟೀರದಿಂದ ಗಡಿಬಿಡಿಯಲ್ಲಿ ಹೊರಟ. ಹೊರಡುವ ವ್ಯಕ್ತಿಯನ್ನ ತಡೆದು ನಿಲ್ಲಿಸಿ ಎಲ್ಲಿಗೆ ಏನು ಅಂತ ಈಗ ಒಂದು ಕೇಳುವ ಸಂಪ್ರದಾಯ ಇಲ್ಲ ನಮ್ಮಲ್ಲಿ. ಅದು ಅವರನ್ನ ನಾವು ಆ ಕಾರ್ಯಕ್ಕೆ ಹೊರಡುವಾಗ ಮಧ್ಯದಲ್ಲಿ ಅಪಶಕುನ ಅಂತ ಅದನ್ನೊಂದು ನಂಬ್ತಾರೆ. ಹಾಗೆ ಆ ಕೇಳಿದಾಗೆಲ್ಲ ಏನೋ ಒಂದು ಎಡವಟ್ಟಾಗುತ್ತೆ ಅಂತ. ಕೇಳುದ್ರಿಂದ ಎಡವಟ್ಟಾಗುದಲ್ಲ, ಆ ಕೇಳುವ ಮನಸ್ಥಿತಿ ತಪ್ಪು ಅಂತ ಅರ್ಥ. ಅವ್ರು ಹೇಳೋದಿದ್ರೆ ಹೇಳಿ ಹೋಗ್ತಾರೆ. ಈಗ ದೊಡ್ಡವರಾದ್ರೆ ಕಾಳಜಿಯಿಂದ ಕೆಲವೊಮ್ಮೆ ಕೇಳುವುದಿರಬಹುದು, ಆದ್ರೂ ಕೂಡ ಅದು ಕೇಳುವುದಕ್ಕೊಂದು ರೀತಿ ಇದೆ. ಆ ರೀತಿಯ ಪ್ರಶ್ನೆಯೇ ಒಂದು ರೀತಿ ಮನಸ್ಸಿಗೆ ಜಿಹಾಸೆ ಉಂಟು ಮಾಡುತ್ತೆ. ಆದ್ರಿಂದಾಗಿ ಹೇಳಿ ಹೋಗ್ಬೇಕಾದದ್ದೇ ನಮ್ಮ ಯೋಚನೆ ಆಗಿರ್ಬೇಕು ಹೊರತು ಅವ್ರು ಕೇಳುವ ತನಕ ಅವಕಾಶ ಕೊಡಬಾರ್ದು ಅಂತ ಅದೊಂದು ಅಭಿಪ್ರಾಯ. ಹಾಗಾಗಿ ಅವನು ಬೆಳಿಗ್ಗೆ ಗಡಿಬಿಡಿಯಲ್ಲಿ ಹೊರಟದ್ದ ನೋಡಿ ಅವಳು ಕೇಳ್ತಾಳೆ, ಪುತ್ರ ಎತ್ತ ಪಯಣ ಅಂತ ಕೇಳ್ತಾಳೆ. ಇತ್ಯುಕ್ತ ಸತಯಾಪ್ರಾಹ ಪರಿವೃತ್ತ ಮಹಾಶುಭೇ ಸಂಧ್ಯೋಪಾಸ್ತಿಂ ಕರಿಷ್ಯಾಮಿ ಕ್ರಿಯಾಲೋಪೋನ್ಯಥಾ ಭವೇತ್. ಹೊತ್ತು ಮುಳುಗ್ತಾ ಇದೆ ನೋಡಮ್ಮ, ಸಾಯಂ ಸಂಧ್ಯಾ ಬೆಳಿಗ್ಗೆ ಅಂತ ಹೇಳಿದೆ, ಸಾಯಂಕಾಲದ ಸಂಧ್ಯಾ ಚಿಂತನೆಗಾಗಿ ನಾನು ಹೋಗ್ತಾ ಇದ್ದೇನೆ, ಬಿಡು ನನಗೆ ದಾರಿ. ಕ್ರಿಯಾರೋಪ ಆದ್ರೆ ಯಾರು ಮತ್ತೆ ಸಮ ಮಾಡೋದು, ಸರಿ ಮಾಡೋದು ಯಾರು? ಹೊತ್ತಿಗೆ ಮಾಡಿದ್ರೆ ಶ್ರೇಷ್ಠ, ಹೊತ್ತು ತಪ್ಪಿದ್ರೆ ಅನಿಷ್ಟ. ಅಂದಾಗಿ ಕಾಲೇ ಸಂಧ್ಯಾಂ ಪ್ರಕುರ್ವೀತ ಅಂತ ದೊಡ್ಡವರು ಹೇಳಿದ ಮಾತಾದ್ರಿಂದ ಕಾಲಕ್ಕೆ ತಕ್ಕಷ್ಟು ಕರ್ತವ್ಯವನ್ನು ನಿರ್ವಹಿಸುವ ಹೊಣೆಗಾರಿಕೆ ನನ್ನದಿದೆ ಅನ್ನೋದಕ್ಕೋಸ್ಕರ ನಾನು ಹೊರಡ್ತಾ ಇದ್ದೇನೆ ಅಂತ ಅವಳು ಹೇಳಿದಾಗ ಅದಕ್ಕೆ ಅವಳು ನಕ್ಕು ಬಿಡ್ತಾಳೆ. ಯಾಕೆ ನಕ್ಕಳು ಮತ್ತು ಅದಕ್ಕೆ ಅವನ ಪ್ರತಿಕ್ರಿಯೆ ಏನಿತ್ತು ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಿತಂ ಅಸ್ತು.